ಕರ್ನಾಟಕ ರಾಜ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರುವಂತೆ ಒಳ ಮೀಸಲಾತಿಯ ಒಂದು ನಿರ್ಧಾರದ ಹಿನ್ನೆಲೆಯಲ್ಲಿ ಕಳೆದ ಸಾಕಷ್ಟು ತಿಂಗಳುಗಳ ಕಾಲ ಯಾವುದೇ ಹೊಸ ನೋಟಿಫಿಕೇಷನ್ಗಳು ಬಂದಿರಲಿಲ್ಲ. ಪ್ರಾಧಿಕಾರದ ವತಿಯಿಂದ ಯಾವುದೇ ಎಕ್ಸಾಮ್ ಸಹ ಪೆಂಡಿಂಗ್ ಇರಲಿಲ್ಲ. ನಮ್ಮದು CET exams ಮಾತ್ರ ಇತ್ತು. ಒಳ ಮೀಸಲಾತಿ ಆದೇಶದಕ್ಕಿಂತ ಪೂರ್ವದಲ್ಲಿ ಯಾವುದೆಲ್ಲ ನೋಟಿಫಿಕೇಷನ್ ಆಗಿತ್ತು, ನಮ್ಮದೆಲ್ಲ ಎಕ್ಸಾಮ್ ಮುಗಿಸಿ ಮೆರಿಟ್ ಲಿಸ್ಟನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ತಮಗೆಲ್ಲ ಗೊತ್ತಿರುವಂತೆ ಈಗ ವಿವಿಧ ಇಲಾಖೆಗಳಿಂದ ನಮಗೆ 8 ಇಲಾಖೆಗಳ ಒಟ್ಟು 384 non HK ಮತ್ತು 321 HKಗೆ ಸಂಬಂಧಪಟ್ಟಂತೆ ನಮಗೇನು ಪೋಸ್ಟ್ಗಳು ಬಂದಿತ್ತು, ಅದನ್ನು ನಾವು ಅಧಿಸೂಚನೆಯನ್ನು ಹೊರಡಿಸಿದ್ದೀವಿ. ತಮಗಷ್ಟು ವಿದ್ಯಾರ್ಥಿಗಳು 24 ಅವರ್ಸು ತಾವು ಊರನ್ನು ಬಿಟ್ಟು ಬಂದು ಬೇರೆ ಬೇರೆ ಕೋಚಿಂಗ್ ಸೆಂಟ್ರ್ ಸೇರಿ ಓದ್ತಾ ಇದ್ದೀರಾ. ನಿಮಗೆ ಅಂತಿಮವಾಗಿ ಏನು ನೀವು ಕಷ್ಟಪಟ್ಟಿರೋವಂಥದ್ದಕ್ಕೆ ನಿಮಗೆ ಪಾರದರ್ಶಕವಾಗಿ ಪರೀಕ್ಷೆ ಆಗಬೇಕು, ಫಲಿತಾಂಶ ಬರಬೇಕು, ನೇಮಕಾತಿ ಆಗಬೇಕು. ತಮಗೆಲ್ಲ ಗೊತ್ತಿದೆ, ವಿಲೇಜ್ ಅಕೌಂಟೆಂಟಲ್ಲಿ 1,000 ಹುದ್ದೆಗಳಿತ್ತು, 5 ಲಕ್ಷದಷ್ಟು ವಿದ್ಯಾರ್ಥಿಗಳು ಅರ್ಜಿ ಹಾಕಿದ್ರಿ. ಆವಾಗ 1,000 ಜನ ಟಾಪರ್ಸಿಗೆ ಉದ್ಯೋಗ ಸಿಗುತ್ತೆ, ಉಳಿದವರು ಬಾರ್ಡ್ರಲ್ಲಿ 1 ಮಾರ್ಕ್ಸು ಅರ್ಧ ಮಾರ್ಕ್ಸಲ್ಲಿ ಸಹ ಹೋಗ್ತಾರೆ. ಖಂಡಿತ ಅವರಿಗೆ ಬೇಜಾರಿದ್ದೇ ಇರುತ್ತೆ. ಅದರಲ್ಲಿ ಕೆಲವು ಪರ್ಸೆಂಟು ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯ ಅಸಮಾಧಾನ ಸಹ ಹೊರಗಡೆ ಹಾಕ್ತಾರೆ. ಬಟ್ ಏನು ಮಾಡೋದು, ಅಷ್ಟು ಕಾಂಪಿಟೇಷನ್ ಇದೆ, ಹುದ್ದೆಗಳು ಕಡಿಮೆ ಇರುತ್ತೆ. ಹಾಗಾಗಿ ನಾವು ನಮ್ಮ ಶಕ್ತಿ ಮೀರಿ 100% 100ರಷ್ಟು, 99 ಅಲ್ಲ 100ರಷ್ಟು ಪಾರದರ್ಶಕವಾಗಿ ಪರೀಕ್ಷೆ ನಡೆಸಿ ನಾವು ಫಲಿತಾಂಶವನ್ನು ಕೊಡುವಂಥದ್ದಕ್ಕೆ ಏನೆಲ್ಲ ಬೇಕೋ ಆ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದನ್ನು ತಮಗೆಲ್ಲರಿಗೂ ಗೊತ್ತಿದೆ, ಅದನ್ನು ನಾವು ಮುಂದುವರಿಸ್ತೀವಿ. ವಿಧಾನ ಪರಿಷತ್ತು ಪರೀಕ್ಷೆಯಲ್ಲಿ ಮೊದಲ ಬಾರಿಗೆ ನಾವು OMR ಶೀಟಲ್ಲಿ 5 ಬಬಲ್ಗಳನ್ನು, ಅಂದರೆ 5 ಸರ್ಕಲ್ಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ತಮಗೆಲ್ಲ ಗೊತ್ತು, ಒಂದು ಪ್ರಶ್ನೆಗೆ 4 ಉತ್ತರಗಳಿರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದು ಸರಿ ಉತ್ತರವನ್ನು ತಾವು ಹಾಕಬೇಕು. 1/4 ಯಾರೂ ಯಾವುದೂ ಆನ್ಸರ್ ಮಾಡಲಿಲ್ಲ ಅಂತಂದರೆ 1/4 ಮಾರ್ಕ್ಸನ್ನು ನಾವು ಕಟ್ ಮಾಡ್ತೀವಿ. ಅಂದರೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಇತ್ತೀಚಿನ ಎಲ್ಲ ಪರೀಕ್ಷೆಗಳಲ್ಲಿ ಇರುವಂಥದ್ದು. ಕೆಲವು ವಿದ್ಯಾರ್ಥಿಗಳು ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುವಂಥ ಕಾರಣಕ್ಕೆ ಆನ್ಸರ್ ಗೊತ್ತೇ ಇಲ್ಲ ಅಂತಂದರೆ ತಾವೆಲ್ಲದನ್ನು ಬಿಟ್ಬಿಡ್ತಿದ್ರಿ. ಅದು ಸಹಜ ಸಹ, ಇಲ್ಲಾಂದರೆ ಮಿಸ್ಸಾಗಿ ತಪ್ಪಾಗ್ಬಿಡ್ತು ಅಂದರೆ 1/4 ಕಟ್ಟಾಗುತ್ತೆ ಅಂತ. ಕೆಲವು ವಿದ್ಯಾರ್ಥಿಗಳು ಮಧ್ಯವರ್ತಿಗಳು ವಿದ್ಯಾರ್ಥಿಗಳಿಗೆ ಅಪ್ರೋಚ್ ಆಗಿ, ನೀವೇನು ಚಿಂತೆ ಮಾಡಬೇಡಿ, ನೀವು ಯಾವುದು ಬಿಟ್ಟಿರ್ತೀರ ನಾವು ಅಲ್ಲಿ ತುಂಬಿಸ್ತೀವಿ, ಹಾಗೆ ಮಾಡ್ತೀವಿ, ಈಗ ಮಾಡ್ತೀವಿ ಅಂತ ಸುಮ್ಮನೆ ಅವರಿಗೆ ಮೋಸ ಮಾಡ್ತಾಯಿದ್ರು. ಅವರಿಗೆ ಯಾರೂ ಪರಿಚಯ ಇಲ್ಲ, ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಾವು KEA ಒಳಗಡೆ ಅವ್ರಿಗೆ ಬಿಟ್ಕೊಳೋದು ಇಲ್ಲ. ನಮ್ಮದು ಅದು ಎಲ್ಲ ಹೈ ಸ್ಟ್ಯಾಂಡರ್ಡ್ ಸೆಕ್ಯೂರಿಟಿ ಮೆಜರ್ಸ್ ಎಲ್ಲ ಅಳವಡಿಸ್ಕೊಂಡು ನಾವು ಮಾಡ್ತಾ ಇರುವಂಥದ್ದು, ಅದು ಯಾವುದಕ್ಕೆ ಅವಕಾಶ ಇಲ್ಲ. ಬಟ್ ಆದ್ರೂ ಕೆಲವು ವಿದ್ಯಾರ್ಥಿಗಳಿಗೆ ಒಂದು ಎಲ್ಲೋ ಒಂದು ಸಣ್ಣ ಅನುಮಾನ ಇದ್ದೇ ಇರುತ್ತೆ, ಹೌದಲ್ಲ ಅವ್ರು ಯಾರೋ ಹೇಳ್ತಾ ಇದ್ದಾರೆ ಅಂದರೆ ಏನಾದರೂ ಇರ್ಬೋದಲ್ವಾ ಈ ವ್ಯವಸ್ಥೆ ಒಳಗಡೆ. ಅದಕ್ಕೆ ಅನುಮಾನನೇ ಬೇಡ. ಅದಕ್ಕೆ ನಾನು 5ನೇ ಬಬಲ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. 4 ಉತ್ತರಕ್ಕೆ 4, 1 2 3 4 ಇರುತ್ತೆ, ಫಿಫ್ತ್ ಒನ್ ಇರುತ್ತೆ. ಆಯಿತು, ನಿಮಗೆ ಉತ್ತರ ಗೊತ್ತಿಲ್ಲ, ಯಾವುದು ಉತ್ತರ ಗೊತ್ತಿಲ್ಲ, 5ನೇ ಬಬಲ್ ಟಿಕ್ ಮಾಡಿ. ಇಲ್ಲ ಸರ್ ನೀವು ಕೊಟ್ಟಿರೋ ಸಮಯದಲ್ಲಿ ಅದು ಟಿಕ್ ಮಾಡೋಕ್ಕೆ ಹೋದರೆ ನಮಗೆ ಅನ್ಯಾಯ ಆಗುತ್ತೆ. ನಾವು ಲಾಸ್ಟ್ ಬೆಲ್ ಆದಮೇಲೆ ನಿಮಗೆ 5 ಮಿನಿಟ್ಸ್ ಟೈಮ್ ಕೊಡ್ತೀವಿ ಅಂತ ನಾವು ಡಿಸೈಡ್ ಮಾಡಿದ್ದೀವಿ. 5 ಮಿನಿಟ್ಸು ನೀವು ಮ್ಯಾಕ್ಸಿಮಮ್ 25% ಅಷ್ಟು ಆನ್ಸರ್ ಗೊತ್ತಿಲ್ಲ ಅಂತಂದರೆ ಅಷ್ಟು ಕ್ವಶನ್ಸ್ ನೀವು ಬಬಲ್ ಮಾಡೋದಕ್ಕೆ 5 ನಿಮಿಷ ತುಂಬ ಜಾಸ್ತಿ ಆಯಿತು. ನಾವು ಅದನ್ನೆಲ್ಲ ನಾನೇ ಸ್ವತಃ ಬಬಲ್ ಮಾಡಿ ಒಂದು ನಿಮಿಷಕ್ಕೆ ಎಷ್ಟು ಬಬಲ್ ಮಾಡ್ಬೋದು ಅನ್ನುವಂಥದ್ದು ನೋಡಿ ಡಿಸೈಡ್ ಮಾಡಿದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ವಿನಂತಿ, ದಯಮಾಡಿ ತಾವು ಇದಕ್ಕೆ ಸಹಕಾರ ನೀಡಿ. ನಿಮಗೆ ಗೊತ್ತಿಲ್ಲ ಅಂತಂದರೆ 5ನೇ ಬಬಲನ್ನು ಟಿಕ್ ಮಾಡಿ. ಕೆಲವು ವಿತಂಡ ಮಾಡುವಂತಹ ವಿದ್ಯಾರ್ಥಿಗಳು ಇರ್ತಾರೆ, ಇಲ್ಲ ನಾನು ತುಂಬಲ್ಲ, ಓಕೆ ನೋ ಪ್ರಾಬ್ಲಮ್. ನಾವು ಎಲ್ಲ ರೂಮ್ ಸೂಪರ್ವೈಸರ್ಸು ಏನು ಇನ್ವಿಜಿಲೇಟರ್ ಇರ್ತಾರೆ ಅವರಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಬೆಲ್ಲಾದ ನಂತರ 5 ನಿಮಿಷ ಟೈಮ್ ಕೊಡಬೇಕು, ಆದಷ್ಟು ಯಾವುದೂ ಬಬಲ್ನ ಅವನು ಬಾಕಿ ಇಲ್ದಿರೋ ಥರ ನೀವು ಎನ್ಶೋರ್ ಮಾಡಬೇಕು, ನೋಡಿ ತುಂಬಿಸ್ಬೇಕು ಅಂತ. ಆದರೂ ಯಾರಾದರೂ ಒಬ್ಬರು ವಿದ್ಯಾರ್ಥಿಗಳು ತುಂಬಲ್ಲ, 5ನೇ ಬಬಲ್ ತುಂಬಲ್ಲ, ನೋ ಪ್ರಾಬ್ಲಮ್, ನಾವೇನು ತಲೆಬಿಸಿ ಇಲ್ಲ. ನೀವು ತುಂಬಿಲ್ಲ ಅದಕ್ಕೆ ಸಹ 1/4 ಕಟ್ ಮಾಡ್ತೀವಿ ನಾವು. ಅಲ್ಲಿಗೆ ನೀವು ಯಾವುದಾದ್ರೂ ಗೊತ್ತಿಲ್ಲ ಅಂತಂದರೆ ಫಿಫ್ತ್ ತುಂಬಿ, ನಾನು ತುಂಬೋದೇ ಇಲ್ಲ, ಓಕೆ ನೋ ಪ್ರಾಬ್ಲಮ್, ನಾವು ಅದಕ್ಕೆ ಸಹ 1/4 ತುಂಬ್ತೀವಿ. ನಾವು ಕ್ಲಿಯರ್ ಇನ್ಸ್ಟ್ರಕ್ಷನ್ಸು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದೀವಿ, ಪೇಪರ್ ಅಡ್ವರ್ಟೈಸ್ಮೆಂಟಲ್ಲಿ ಕೊಟ್ಟಿದ್ದೀವಿ, ನೆಕ್ಸ್ಟ್ OMR ಶೀಟಲ್ಲಿ ಸಹ ಕೊಡ್ತೀವಿ. ಹಾಗಾಗಿ ನಾವು ಏನು ಬಾದರ್ ಮಾಡಲ್ಲ, ಬಟ್ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಇದು ಪಾರದರ್ಶಕತೆಯ ಒಂದು ಹೆಜ್ಜೆ ಆಗಿರೋದ್ರಿಂದ ತಾವು ದಯಮಾಡಿ ಸಹಕಾರ ನೀಡಿ. ಯಾರು ಅರ್ಹರಿದ್ದಾರೆ, ಯಾರು ಕಷ್ಟಪಟ್ಟು ಓದಿದ್ದಾರೆ ಅವರಿಗೆ ಒಂದು ಉದ್ಯೋಗ ಸಿಕ್ಕಲಿ, ಇದರಲ್ಲಿ ಯಾವುದೇ ಅನುಮಾನಗಳು ಬೇಡ ಅಂತ. ಇಲ್ಲಾಂದ್ರೆ ಅದು ತುಂಬಿಲ್ಲ ಅಂತಂದರೆ ಆಗ್ತಿತ್ತಾ? ಇಲ್ಲ, ಖಂಡಿತ ಇಲ್ಲ. ಬಟ್ ಆದರೆ ಅನುಮಾನ ಇತ್ತು ಕೆಲವು ವಿದ್ಯಾರ್ಥಿಗಳಲ್ಲಿ, ಆ ಅನುಮಾನಕ್ಕೂ ಎಡೆ ಮಾಡಿಕೊಡಬಾರ್ದು ಅಂತನ್ನುವಂಥದ್ದಕ್ಕೆ ನಾವು ಮಾಡಿದ್ದೀವಿ. ಮತ್ತು ಮುಂದುವರೆದು ತಮಗೆಲ್ಲ ಗೊತ್ತಿದೆ, ನಾವು ಇತ್ತೀಚಿನ ಪರೀಕ್ಷೆಗಳಲ್ಲಿ ಸೆಂಟರ್ ವಾರು ಎಲ್ಲ OMR ಶೀಟ್ಗಳನ್ನೂ ನಾವು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಂಡ್ಬಿಡಿ. ಕೆಲವು ವಿದ್ಯಾರ್ಥಿಗಳು ಪಾಪ ಬೆಂಗಳೂರಿಗೆ ಬಂದಿರ್ತೀರಾ, ಇಲ್ಲಿ ಸಾಕಷ್ಟು ಹಣ ವ್ಯಯ ಮಾಡಿರ್ತೀರಾ, ಬಟ್ ಸಕ್ಸಸ್ ಆಗ್ತಾ ಇರಲ್ಲ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಬಟ್ ಅದನ್ನೇ ನೇರವಾಗಿ ಮನೆಯವ್ರಿಗೆ ಹೇಳಲಿಕ್ಕಾಗಲ್ಲ, ಸಾಕಷ್ಟು ಖರ್ಚು ಮಾಡಿರ್ತೀರಾ. ಹಾಗಾಗಿ ಸರಿ ತುಂಬ ಚೆನ್ನಾಗಿ ಎಕ್ಸಾಮ್ ಮಾಡಿದ್ವಿ, ಏನೇನೋ ಮೋಸ ಆಗಿಬಿಡ್ತು ಅಂತ. ಅದಕ್ಕೆ ಇಲ್ಲ, ನಿಮ್ಮ ಮನೆಯವ್ರು ಸಹ ನಿಮ್ಮದು ರಿಜಿಸ್ಟರ್ ನಂಬರ್, ನೀವು ಉದಾಹರಣೆಗೆ ಯಾವುದೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎಕ್ಸಾಮ್ ಬರೆದಿದ್ದೀರಾ ಅಂತಂದರೆ ನಮ್ಮ ವೆಬ್ಸೈಟಿಗೆ ಹೋಗಲಿ, ಚೆಕ್ ಮಾಡಲಿ, ನಿಮ್ಮ ಮನೆಯವ್ರು ಸಹ ನಿಮ್ಮದು OMR ನೋಡ್ಬೋದು, ನೀವು ನಿಮ್ಮ ಫ್ರೆಂಡ್ಸ್ OMR ನೋಡ್ಬೋದು. ಹಾಗಾಗಿ ಯಾವುದು ಮುಚ್ಚಿಟ್ಟು ಮಾಡುವಂಥದ್ದು ಇಲ್ಲವೇ ಇಲ್ಲ. ಅಷ್ಟು ಪಾರದರ್ಶಕವಾಗಿ ಮಾಡುವಂಥದ್ದಕ್ಕೆ ಪ್ರಾಧಿಕಾರ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹಾಗಾಗಿ ಯಾರು ಕಷ್ಟಪಟ್ಟು ಓದ್ತಾ ಇದ್ದೀರಾ ತಮಗೆ ಉದ್ಯೋಗ ಸಿಗುತ್ತೆ. ತಾವು ಶ್ರಮಪಟ್ಟು ಅಭ್ಯಾಸ ಮಾಡಿ ಅಂತೇಳಿ ಹೇಳ್ತಾ, ನಮಗೆ ಕೆಲವರಿಗೆ ಏನು ಕ್ವಾಲಿಫಿಕೇಷನ್ನು ಮತ್ತೊಂದು ಮಗ್ದೊಂದು ಇದು ವರ್ಗೀಕರಣ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿವಿಧ ಇಲಾಖೆಗಳು ಏನು ರೋಸ್ಟರ್ನ ಮಾಡಿ ನಮಗೆ ಹುದ್ದೆಗಳ ವರ್ಗೀಕರಣ ಮಾಡಿ ನಮಗೆ ಕೊಡ್ತಾರೆ, ಮತ್ತು ಯಾವ ಹುದ್ದೆಗೆ ಏನು ಕ್ವಾಲಿಫಿಕೇಷನ್ ಅಂತೇಳಿ ನಮಗೆ ತಿಳಿಸ್ತಾರೆ. ಅದನ್ನು ನಾವು ಅಧಿಸೂಚನೆ ಹೊರಡಿಸಿ ನಿಮ್ಮಿಂದ ಅಪ್ಲಿಕೇಶನನ್ನು ತೆಗೆದುಕೊಂಡು ಪರೀಕ್ಷೆ ನಡೆಸಿ ನಾವು ಮೆರಿಟ್ ಲಿಸ್ಟನ್ನು ಇಲಾಖೆ ಕೊಡುವಂಥ ಕೆಲಸ ಅಷ್ಟೇ. ಈ ಕ್ವಾಲಿಫಿಕೇಷನಿಗೆ ಯಾಕೆ ಕೊಟ್ಟಿಲ್ಲ, ಆ ಕ್ವಾಲಿಫಿಕೇಷನಿಗೆ ಯಾಕೆ ಕೊಟ್ಟಿಲ್ಲ, ಅದು ಆಯಾಯ ಇಲಾಖೆಗಳು ಏನು C&R ಮಾಡಿರ್ತಾರೆ, ಕೇಡರ್ ಆ್ಯಂಡ್ ರಿಕ್ರೂಟ್ಮೆಂಟ್ ರೂಲ್ಸ್ ಇರುತ್ತೆ, ಅದರ ಆಧಾರದ ಮೇಲೆ ಅವರು ನಮಗೆ ಆ ಹುದ್ದೆಗಳ ವರ್ಗೀಕರಣ ಮತ್ತು ಆ ಹುದ್ದೆಗೆ ನಿಗದಿಪಡಿಸಿರುವಂತಹ ವಿದ್ಯಾರ್ಹತೆಯನ್ನು ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ಅದರಲ್ಲಿ ನಮ್ಮದು ಯಾವುದು ಪಾತ್ರ ಇರಲ್ಲ ಮತ್ತು ಇಲಾಖೆಯವ್ರದ್ದು ಪಾತ್ರ ಇರಲ್ಲ. ಅದು ಎಲ್ಲ ಕ್ಯಾಬಿನೆಟಿಗೆ ಹೋಗಿ C&R approval ಆಗಿರುವಂಥದ್ದು, ಅದರಂತೆ ಕೊಟ್ಟಿರ್ತಾರೆ. ಯಾರೋ ಕೆಲವರೆಲ್ಲ ಫೋನ್ ಮಾಡಿದರು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಅಂತ ಹೇಳೋದಕ್ಕೆ ನಿಮಗೆ ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಇನ್ನು ಯಾವುದೂ ಇಲ್ಲ. ನಮ್ಮದು ಯಾವುದಾದ್ರೂ ಇಲಾಖೆಗಳದ್ದು ಬಂತು ಅಂತಂದರೆ ನಾನು ಅಧಿಸೂಚನೆಯನ್ನು ಹೊರಡಿಸ್ತೀನಿ. ಸರ್ಕಾರ ಕ್ಲಿಯರೆನ್ಸ್ ಕೊಟ್ಟಿದೆ, ಹಂತ ಹಂತವಾಗಿ ಬರ್ತಾ ಹೋಗ್ಬೋದು. ಹಾಗಾಗಿ ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಿರುವಂಥವ್ರು ತಾವು ಕಂಟಿನ್ಯೂ ಮಾಡಿ, ತಮಗೆ ಯಶಸ್ಸು ಸಿಗುತ್ತೆ. ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಯಾರಾದರೂ ಮಧ್ಯವರ್ತಿಗಳು ಅವರು ಇವರು ನಿಮಗೇನಾದ್ರೂ ಆಸೆ ಆಮಿಷ ತೋರ್ಸೋದಕ್ಕೆ ಬಂದರೆ ದಯಮಾಡಿ ನಂಬೇಡಿ. ಸಾಧ್ಯ ಆದರೆ ನಮಗೆ ಗಮನಕ್ಕೆ ತನ್ನಿ, ನಾವು ಅವರನ್ನು ವಿಚಾರಿಸ್ಕೊಳ್ತೀವಿ. ಬಟ್ ನೀವು ಮಾತ್ರ ನಾವು ಪಾರದರ್ಶಕತೆಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ. ಹಾಗಾಗಿ ತಾವು ಧೈರ್ಯವಾಗಿ ಓದ್ಬೋದು ಅಂತೇಳಿ ಪ್ರಾಧಿಕಾರದ ಒಂದು ಕಾರ್ಯನಿರ್ವಾಹಕ ನಿರ್ದೇಶಕನಾಗಿ ನಿಮಗೆ ಒಂದು ಭರವಸೆಯನ್ನು ನೀಡ್ತಾ ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ನಡೆಸಿರುವಂತಹ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಮತ್ತೊಮ್ಮೆ ನಮಸ್ಕಾರಗಳು.